ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ವೀಕ್ಷಕರೇ, ಬಿಗ್ ಬಾಸ್ ಸೀಸನ್ 11ರಲ್ಲಿ ವಕೀಲ ಜಗದೀಶ್ ಅವರದೇ ಸುದ್ದಿಯಾಗಿ ಬಿಟ್ಟಿದೆ. ಕ್ಯಾಮೆರಾ ಮುಂದೆ ನಿಂತು ಬಿಗ್ ಬಾಸ್ಗೆ ಆವಾಜನ್ನ ಹಾಕಿದ್ದಾರೆ. ಹಾಗಾದ್ರೆ ಈ ಜಗದೀಶ್ ಯಾರು? ಬಿಗ್ ಬಾಸ್ ಸೀಸನ್ 11ರಲ್ಲಿ ಇವರ ನಡವಳಿಕೆ ಹೇಗಿದೆ ಅನ್ನೋದನ್ನ ನೋಡ್ತಾ ಹೋಗೋಣ ಬನ್ನಿ. ವೀಕ್ಷಕರೇ, ಜಗದೀಶ್ ಒಬ್ಬ ಖ್ಯಾತ ವಕೀಲ, ಶ್ರೀಮಂತ ಒಕ್ಕಲಿಗ ಕುಟುಂಬದವರು. ಚಿಕ್ಕ ವಯಸ್ಸಿನಲ್ಲೇ ಪೊಲೀಸರು ತಮ್ಮ ಮೇಲೆ ಸುಳ್ಳು ಕೇಸನ್ನ ದಾಖಲಿಸಿ ರೌಡಿ ಶೀಟರ್ ಮಾಡಿಬಿಟ್ಟಿದ್ರು. ಮುಂದೆ ತಾವೇ LLBಯನ್ನ ಓದಿ ತಮ್ಮ ಕೇಸನ್ನ ವಾದಿಸಿಕೊಂಡು ಬಂದಿದ್ದಾರೆ ಎಂದು ಸ್ವತಃ ಜಗದೀಶ್ ಅವರೇ ಹೇಳಿಕೊಂಡಿದ್ರು. ವಕೀಲರಾದ ಜಗದೀಶ್ ಕಾನೂನು ವಿಚಾರಗಳ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ಮಾಡಿ ಮಾತನಾಡ್ತಾ ಇದ್ರು. ಈ ಮೂಲಕ ರಾಜ್ಯದ ಜನರಿಗೆ ಪರಿಚಿತರಾಗಿದ್ರು. ಈ ಹಿಂದೆ ಜಾರಕಿಹೊಳಿ ಸಿಡಿ ಪ್ರಕರಣದ ವೇಳೆ ಸಂತ್ರಸ್ತ ಯುವತಿ ಪರ ಮಾತನಾಡಿದ್ರು. ಇನ್ನು ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತುವ ಮೂಲಕ ಕರ್ನಾಟಕದಾದ್ಯಂತ ಗಮನವನ್ನ ಸೆಳೆದಿದ್ರು. 2 ವರ್ಷಗಳ ಹಿಂದೆ ವಕೀಲ ಜಗದೀಶ್ ವಿರುದ್ಧ ಜಾತಿ ನಿಂದನೆ ಆರೋಪದ ಅಡಿಯಲ್ಲಿ ಪ್ರಕರಣ ದಾಖಲಾಗಿತ್ತು. ಬಳಿಕ ಪ್ರಕರಣ ಸಂಬಂಧ ನ್ಯಾಯಾಲಯಕ್ಕೆ ಹಾಜರಾಗುತ್ತಿಲ್ಲ ಎನ್ನುವ ಆರೋಪ ಕೇಳಿ ಬಂದಿತ್ತು. ಬಳಿಕ ಅವರು ಗೋವಾದಲ್ಲಿ ಇರುವ ಮಾಹಿತಿ ಪೊಲೀಸರಿಗೆ ಸಿಕ್ಕಿತ್ತು. ಆಗಸ್ಟ್ 30ರಂದು ಕೊಡಿಗೆಹಳ್ಳಿ ಪೊಲೀಸರು ಅಲ್ಲಿಗೆ ತೆರಳಿ ವಶಕ್ಕೆ ಪಡೆದಿದ್ರು. ನಂತರ ಬಿಡುಗಡೆ ಆಗಿದ್ದರು. ಈಗ ಬಿಗ್ ಬಾಸ್ ಸೀಸನ್ 11ರಲ್ಲಿ ಭಾಗವಹಿಸಿದ್ದಾರೆ. ಸಿಟ್ಟಿನ ವ್ಯಕ್ತಿತ್ವ, ಮಾತುಗಾರ, ಏಕವಚನ, ಅಶ್ಲೀಲ ಪದಗಳು ಅವರಿಗೆ ತೀರಾ ಸಾಮಾನ್ಯ ಎಂಬುದು ಅವರ ಸಾಮಾಜಿಕ ಜಾಲತಾಣ ವಿಡಿಯೋಗಳನ್ನು ನೋಡಿದರೆ ತಿಳಿಯುತ್ತದೆ. ಬಿಗ್ ಬಾಸ್ ಮನೆಯ ಈ ಬಾರಿ lawyer jagadish ಎರಡನೆಯ ಸ್ಪರ್ಧಿಯಾಗಿ ಭಾಗವನ್ನ ವಹಿಸಿದ್ದಾರೆ. ಇನ್ನು ಈ ಹಿಂದೆ ಪುನೀತ್ ಕೆರೆಹಳ್ಳಿ ವಿರುದ್ಧ ಸಾಮಾಜಿಕ ಜಾಲತಾಣದ ಹೋರಾಟ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗಿತ್ತು. ಇಬ್ಬರೂ ಸಹ ಪರಸ್ಪರರ ಬಗ್ಗೆ ಏಕವಚನದಲ್ಲಿ ಬೈದಾಡಿಕೊಂಡಿದ್ರು. ಇತ್ತೀಚೆಗೆ ನಟ ದರ್ಶನ್ ಬಿಡುಗಡೆಗೆ ಆಗ್ರಹಿಸಿ ಫ್ರೀಡಂ ಪಾರ್ಕ್ನಲ್ಲಿ ಪ್ರತಿಭಟನೆ ನಡೆಸಿ ಸುದ್ದಿಯನ್ನ ಮಾಡಿದ್ರು. ಅಲ್ಲದೆ ಅತ್ಯಾಚಾರ ಪ್ರಕರಣದ ಕುರಿತು ಶಾಸಕರಾದ ಮುನಿರತ್ನ ವಿರುದ್ಧವೂ ಸಾಕಷ್ಟು ಆರೋಪಗಳನ್ನ ಮಾಡಿದ್ರು. ಇದೀಗ ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದ್ದು, ಬಿಗ್ ಬಾಸ್ ಮನೆಯಲ್ಲಿ ಈ ಬಾರಿ ಹೆಚ್ಚು ಗಲಾಟೆಗಳಾಗುವುದು ಮಾತ್ರ ಗ್ಯಾರಂಟಿ. ಬಿಗ್ ಬಾಸ್ ಮನೆಯಲ್ಲಿ ಜೋರಾಗಿ ಕಿರುಚಾಡುವ, ಜಗಳವಾಡುವ ವ್ಯಕ್ತಿಗಳನ್ನ ಆರಿಸಿ ಬಿಗ್ ಬಾಸ್ ಮನೆ ಒಳಗೆ ಕಳುಹಿಸಲಾಗಿದೆ. ಬಿಗ್ ಬಾಸ್ ಸೀಸನ್ 11 ಗ್ರ್ಯಾಂಡ್ ಆಗಿ ಓಪನಿಂಗ್ ಪಡೆದುಕೊಂಡಿದ್ದು, ಸ್ಪರ್ಧಿಗಳು ಮನೆಯಲ್ಲಿ ಸಖತ್ತಾಗಿಯೇ ಆಟವನ್ನ ಆಡುತ್ತಾ ಇದ್ದಾರೆ. ಜಗಳ, ಮನಸ್ತಾಪಗಳು, ಒಬ್ಬರನ್ನ ಒಬ್ಬರು ರೇಗಿಸುವುದು, ತಮಾಷೆ ಎಲ್ಲವನ್ನ ಸ್ಪರ್ಧಿಗಳು ಮಾಡುತ್ತಾ ಇದ್ದಾರೆ. ಇದರ ಮಧ್ಯ lawyer jagadish ಬಿಗ್ ಬಾಸ್ಗೆ ಬಿಗ್ ಶಾಕ್ ಒಂದನ್ನ ಕೊಟ್ಟಿದ್ದಾರೆ. ಬಿಗ್ ಬಾಸ್ ಶೋನ ವಿಡಿಯೋ ಒಂದನ್ನ ರಿಲೀಸ್ ಮಾಡಲಾಗಿದ್ದು, ವಿಡಿಯೋದಲ್ಲಿ lawyer jagadish ಅವರು ಅಕ್ಷರಶಃ ಕೆಂಡ ಕಾರಿದ್ದಾರೆ. ನಮ್ಮನ್ನ ಎದುರು ಹಾಕಿಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ರನ್ ಮಾಡ್ತೀರಾ ಎಂದು ಗದರಿದ್ದಾರೆ. ಅಲ್ಲದೆ ನನಗೆ ಇಲ್ಲಿ ಇರೋದಕ್ಕೆ ಇಷ್ಟ ಇಲ್ಲ, ಇಲ್ಲಿಂದ ಹೊರ ಹೋಗುತ್ತೇನೆ, ನಾನು ಮನಸ್ಸು ಮಾಡಿದರೆ ಹೆಲಿಕಾಪ್ಟರ್ ಇಲ್ಲಿಗೆ ತರಿಸುತ್ತೇನೆ, ಆ ಕೆಪಾಸಿಟಿ ನನ್ನಲ್ಲಿದೆ, ಒಳಗಡೆ ಏನೇನು ಮಾಫಿಯಾಗಳು ನಡೆಸುತ್ತೀರಾ ಅದೆಲ್ಲ ಎಕ್ಸ್ಪೋಸ್ ಆಗುತ್ತೆ, ನಾನು ಸರ್ಕಾರಕ್ಕೆ ಇದನ್ನೆಲ್ಲ ಹೇಳುತ್ತೇನೆ ಎಂದಿದ್ದಾರೆ. ಈ ಬಿಗ್ ಬಾಸ್ ಗೋಡೆಯನ್ನ ಉಡಾಯಿಸಿ ಬಿಡುತ್ತೇನೆ, ಈ ಪ್ರೋಗ್ರಾಂ ಹಾಳು ಮಾಡಲಿಲ್ಲ ಎಂದರೆ ನನ್ನ ಹೆಸರನ್ನ ಬದಲಾಯಿಸಿ ಬಿಡಿ, ಯಾವನು ಇಲ್ಲಿಗೆ ಕಾಲಿಡುತ್ತಾನೆ ನೋಡುತ್ತೇನೆ, Bigg Boss I am going to expose, ನಮ್ಮನ್ನ ಎದುರು ಹಾಕೊಂಡು ಕರ್ನಾಟಕದಲ್ಲಿ ಬಿಗ್ ಬಾಸ್ ಓಡಿಸ್ತೀರಾ ಎಂದು ದೊಡ್ಡ ಧ್ವನಿಯಲ್ಲೇ lawyer jagadish ಹೇಳಿದ್ದಾರೆ. ಆದರೆ ಜಗದೀಶ್ ಅವರು ಇದನ್ನೆಲ್ಲ ಹೇಳುವಾಗ ಸ್ಪರ್ಧಿಗಳು ತಮಾಷೆಯಾಗಿ ನಗು ನಗುತ್ತಾ ಇರುತ್ತಾರೆ. ಒಳಗೆ ಏನೇನು ಆಗುತ್ತೋ ಎಂದು ಸದ್ಯ ಕುತೂಹಲ ಮೂಡಿದೆ. ಇನ್ನು ಜಗದೀಶ್ ಅವರ ವಿಡಿಯೋ ಪೋಸ್ಟ್ ಮಾಡಿರುವ ಚಾನೆಲ್ ಎಕ್ಸ್ನಲ್ಲಿ ಯಾರು ತಿಳಿಯರು lawyer jagadish ಪರಾಕ್ರಮ ಎಂದು ಟ್ಯಾಗ್ ಲೈನ್ ಅನ್ನ ಕೊಟ್ಟಿದೆ. ಕಿಚ್ಚ ನಿರೂಪಣೆಯ bigg boss Kannada season 11 ಪ್ರಾರಂಭವಾಗಿ ಇನ್ನು ಒಂದು ವಾರ ಕಳೆದಿಲ್ಲ. ಅಷ್ಟರಲ್ಲೇ lawyer jagadish ಉಗ್ರ ಪ್ರತಾಪವನ್ನ ತೋರಿಸಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಸ್ಪರ್ಧಿಗಳ ನಡುವಿನ ಜಗಳದಿಂದ ಕೆಂಡಾಮಂಡಲರಾದ ಅವರು ಕೊನೆಗೆ ಬಿಗ್ ಬಾಸ್ಗೆ ಆವಾಜನ್ನ ಹಾಕಿದ್ದಾರೆ. ಸದ್ಯ ಜಗದೀಶ್ ವರ್ತನೆ ಎಲ್ಲರ ಅಚ್ಚರಿಗೆ ಕಾರಣವಾಗಿದೆ. ಅದರಲ್ಲೂ ಈ ವಾರದ ಕೊನೆಯಲ್ಲಿ ಎಲಿಮಿನೇಷನ್ ಪ್ರಕ್ರಿಯೆ ಇರಲಿದ್ದು, ಜಗದೀಶ್ ಉಳಿಯುತ್ತಾರಾ ಹೊರ ಹೋಗುತ್ತಾರಾ ಎಂಬ ಪ್ರಶ್ನೆಯು ಅಭಿಮಾನಿಗಳನ್ನ ಕಾಡತೊಡಗಿದೆ. ಇದಲ್ಲದೆ ಬಿಗ್ ಬಾಸ್ಗೆ ಹಾಕಿದ ಆವಾಜ್ಗೆ ಕಿಚ್ಚ ಸುದೀಪ್ ಅವರು ಜಗದೀಶ್ಗೆ ಕ್ಲಾಸ್ ತೆಗೆದುಕೊಳ್ಳಲಿದ್ದಾರಾ ಎಂಬ ಕುತೂಹಲವು ಅಭಿಮಾನಿಗಳನ್ನ ಕೆರಳಿಸಿದೆ. ಮೂರನೇ ದಿನದ ಟಾಸ್ಕ್ನಲ್ಲಿ ಧನರಾಜ್ ಆಚಾರ್ ಹಾಗೂ ಮಾನಸ ಜೊತೆಗೆ ಕಿರಿಕ್ ಮಾಡಿಕೊಂಡಿದ್ದ lawyer jagadish ಈಗ ಬಿಗ್ ಬಾಸ್ಗೆ ಆವಾಜನ್ನ ಹಾಕುತ್ತಾ ಇದ್ದಾರೆ. 3 ದಿನಗಳು ಕಳೆಯುವಷ್ಟರಲ್ಲೇ ಬಿಗ್ ಬಾಸ್ ಮನೆಯಲ್ಲಿ ವಾರ್ ಶುರುವಾಗಿದೆ. ನರಕವಾಸಿಗಳು ಸ್ವರ್ಗದಲ್ಲಿರುವವರ ಕೆಲಸ ಮಾಡಿಕೊಡುತ್ತಾ ಇದ್ದಾರೆ. ಮೊದಲ ದಿನವೇ ಸಹ ಸ್ಪರ್ಧಿಗಳು ಚೈತ್ರಾ ಕುಂದಾಪುರ ಮೇಲೆ ನಿಯಮ ಉಲ್ಲಂಘನೆ ವಿಚಾರವಾಗಿ ಕೋಪಗೊಂಡಿದ್ರು. ಇದೀಗ lawyer jagadish ಟಾಸ್ಕ್ ವಿಚಾರವಾಗಿ ಎಲ್ಲರನ್ನೂ ಎದುರು ಹಾಕಿಕೊಂಡಿದ್ದಾರೆ. ಜೊತೆಗೆ ಬಿಗ್ ಬಾಸ್ಗೆ ಆವಾಜನ್ನು ಹಾಕಿದ್ದಾರೆ. ತಕ್ಕಡಿ ಭಾಗ್ಯ ಟಾಸ್ಕ್ ಅನ್ನ ನಡೆಯುವಾಗ ಜಗದೀಶ್ ಯಮುನಾ ಶ್ರೀನಿಧಿ ಅವರನ್ನ ಬೀಳಿಸಿದ್ದಕ್ಕೆ ರೆಫ್ರಿ ಧನರಾಜ್ ಜಗದೀಶ್ ಅವರನ್ನ ಫೌಲ್ ಮಾಡಿದ್ರು. ಇದೇ ವಿಚಾರವಾಗಿ ಧನರಾಜ್ ಹಾಗೂ ಜಗದೀಶ್ ನಡುವೆ ಮಾತಿನ ಚಕಮಕಿ ನಡೆದಿತ್ತು. ಬೇಸರಗೊಂಡ ಧನರಾಜ್ಗೆ ಬಿಗ್ ಬಾಸ್ ಸಮಾಧಾನ ಮಾಡಿದ್ರು. ನಂತರ ಧನರಾಜ್ ತಮ್ಮ ಹಾಸ್ಯದ ಮೂಲಕವೇ ಜಗದೀಶ್ಗೆ ಉತ್ತರವನ್ನ ಕೊಟ್ಟಿದ್ದರು. ಇದರಿಂದ ಸಹಸ್ಪರ್ಧಿಗಳು ನಗೆಯಲ್ಲಿ ಮುಳುಗಿದ್ರು. ಎಲ್ಲ ತಿಳಿಯಾದ ನಂತರವೂ ಸುಮ್ಮನಿರದ ಜಗದೀಶ್ ಧನ್ರಾಜ್ಗೆ ಬಾಡಿ ಶೇಮಿಂಗ್ ಮಾಡುತ್ತಾರೆ. ಇದಕ್ಕೆ ಸಹಸ್ಪರ್ಧಿಗಳು ಆಕ್ಷೇಪವನ್ನ ವ್ಯಕ್ತಪಡಿಸುತ್ತಾರೆ. ಧನ್ರಾಜ್ ಒಬ್ಬ ಕಾಮಿಡಿ ಪೀಸ್ ಎಂದು ಜಗದೀಶ್ ಹೇಳಿದ ಮಾತು ಕೇಳಿ ಮಾನಸ ಬೇಸರಗೊಳ್ಳುತ್ತಾರೆ. ದಯವಿಟ್ಟು ಹಾಗೆ ಹೇಳಬೇಡಿ ಸರ್, ಎಲ್ಲರಿಗೂ ಒಂದು ಬೆಲೆ ಇರುತ್ತದೆ. ಕಾಮಿಡಿ ಅನ್ನೋದು ಸುಮ್ಮನೆ ಅಲ್ಲ, 100 ಜನರನ್ನ ನಗಿಸುವ ಕಲೆ ಅದು ಎನ್ನುತ್ತಾರೆ. ಆಗ ಜಗದೀಶ್ ಅವರು ಮಾನಸ ಕಡೆ ತಿರುಗಿ ನಿನ್ನನ್ನು ಮೆಚ್ಚಿಸಲು ನಾನು ಬಂದಿಲ್ಲ ಎಂದು ಏಕವಚನದಲ್ಲಿ ಮಾತನಾಡುತ್ತಾರೆ. ಮಾನಸ ಕೂಡ ರಾಂಗ್ ಆಗ್ತಾರೆ. ಕೊನೆಗೆ ಜಗದೀಶ್ ಯಾವ ಸೀಮೆ ಹೆಂಗಸು ಅವಳು ಎಂದು ಅಸಭ್ಯ ಪದ ಬಳಕೆ ಮಾಡ್ತಾರೆ. ಜಗದೀಶ್ ವರ್ತನೆಗೆ ಎಲ್ಲರಿಗೂ ಬೇಸರವಾಗುತ್ತದೆ. ಮಾನಸ ಕಣ್ಣೀರನ್ನ ಹಾಕ್ತಾರೆ. ನನ್ನನ್ನು ಹೊರಗೆ ಕಳಿಸಿ ಎಂದು ಕ್ಯಾಮೆರಾಗೆ ಕೈ ತೋರಿಸಿ ಈಗ ಜಗದೀಶ್ ಆವಾಜನ್ನ ಹಾಕಿದ್ದಾರೆ. ಬಿಗ್ ಬಾಸ್ ಸೀಸನ್ 11ರಲ್ಲಿ lawyer jagadish ಅವರು ಇನ್ನು ಏನೇನು ಮಾಡ್ತಾರೆ ಅನ್ನೋದನ್ನ ಕಾದು ನೋಡಬೇಕಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ BNTV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಧ್ವನಿ.